ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸಲು ಸುವರ್ಣಾವಕಾಶ, ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ. ಸಾಗರ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆ ಸಮಗ್ರ ಮೂಲಭೂತ ಸೌಲಭ್ಯಗಳ ಕಲ್ಪಿಸಲು ರಾಜ್ಯ ಸರ್ಕಾರದಿಂದ 1 ಕೋಟಿ 47 ಲಕ್ಷ ರೂಗಳ ಬಿಡುಗಡೆ, ಶಾಸಕ ಬೇಳೂರು ಮಾಹಿತಿ. ಸಾಗರದ ಶ್ರೀ ಶಾರದಾಂಬ ಸಭಾಭವನದಲ್ಲಿ ಸಂಪನ್ನಗೊಂಡ ಆದಾಯ ತೆರಿಗೆ ಅರಿವು ಕಾರ್ಯಾಗಾರ. ಸಾಗರ ತಾಲೂಕಿನ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳ ಪ್ರಯುಕ್ತ ಅಪರಾಧ ಹಿನ್ನೆಲೆಯ ವ್ಯಕ್ತಿಗಳಿಗೆ ಡಿವೈಎಸ್ಪಿಯಿಂದ ಖಡಕ್ ನಿರ್ದೇಶನ.
ಸರ್ವರಿಗೂ ಗುಣಮಟ್ಟದ ಆರೋಗ್ಯ ಸೇವೆ ಕೈಗೆಟುಕುವಂತೆ ಮಾಡುವುದು ಮಣಿಪಾಲ್ ಆರೋಗ್ಯ ಕಾರ್ಡ್ ವಿತರಣೆಯ ಉದ್ದೇಶ ಎಂದು ಮಣಿಪಾಲದ ಕಸ್ತೂರ್ಬಾ ಆಸ್ಪತ್ರೆಯ ವ್ಯವಸ್ಥಾಪಕ ಮೋಹನ್ ಶೆಟ್ಟಿ ಹೇಳಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿ, ಮಣಿಪಾಲ್ ಆರೋಗ್ಯ ಕಾರ್ಡ್ 2024ರ ನೋಂದಣಿ ಆರಂಭಗೊಂಡಿದ್ದು, ಈ ಕಾರ್ಡ್ ಇಡೀ ಕುಟುಂಬಕ್ಕಾಗಿ ಉತ್ತಮ ಮೌಲ್ಯ, ವಿಶ್ವಾಸಾರ್ಹ ಸೇವೆಯಲ್ಲಿ ಎಲ್ಲ ಸದಸ್ಯರಿಗೆ ಆರೋಗ್ಯ ಪ್ರಯೋಜನಗಳನ್ನು ಒದಗಿಸುವ ಗುರಿ ಹೊಂದಿದೆ ಎಂದರು. ಮಾಹೆಯ ಕುಲಾಧಿಪತಿ ಡಾಕ್ಟರ್ ರಾಮದಾಸ್ ಪೈ ಅವರ ನೇತೃತ್ವದಲ್ಲಿ 2000ರಲ್ಲಿ ಆರಂಭವಾದ ಮಣಿಪಾಲ್ ಆರೋಗ್ಯ ಕಾರ್ಡ್ ಪ್ರಯೋಜನವು ರಾಜ್ಯದ 15 ಜಿಲ್ಲೆಗಳಿಗೆ ವಿಸ್ತಾರಗೊಂಡಿದೆ. ಕೇರಳ ಮತ್ತು ಗೋವಾ, ಮುಂಬೈ, ಮಣಿಪಾಲ್ ಹಾಗೂ ಪುಣೆ ರಾಜ್ಯ ಮತ್ತು ಇತರೆ ಕಡೆಗಳಲ್ಲಿ ವಾಸಿಸುತ್ತಿರುವ ಕಾರ್ಡ್ ಮಾಡಿಸುತ್ತಿದ್ದಾರೆ.
ಆರಂಭವಾಗುತ್ತೆ, ಒಂದು ವರ್ಷ ಇರುತ್ತೆ, 2 ವರ್ಷ 2 ವರ್ಷ ಇರುತ್ತೆ.
ಕಳೆದ 23 ವರ್ಷಗಳಲ್ಲಿ ಲಕ್ಷಾಂತರ ಜನರಿಗೆ ರಿಯಾಯಿತಿ ದರದಲ್ಲಿ ಉತ್ತಮ ಆರೋಗ್ಯ ಸೇವೆಯನ್ನು ಒದಗಿಸಲಾಗಿದೆ ಎಂದು, ಕಳೆದ ವರ್ಷ 4 ಲಕ್ಷ ಸದಸ್ಯರು ನೋಂದಣಿ ಮಾಡಿಸಿದ್ದು, ಈ ವರ್ಷ 5 ಲಕ್ಷ ಸದಸ್ಯರ ನೋಂದಣಿ ಮಾಡಿಸುವ ಗುರಿ ಹೊಂದಲಾಗಿದೆ ಎಂದರು.
ಅದು ಅಕ್ಟೋಬರ್ ಮಾಸದಲ್ಲಿ ನವೆಂಬರ್ 15ರಿಂದ ಬೆನಿಫಿಟ್ ಆರಂಭ ಆಗುತ್ತೆ. ಸೊ ನವೆಂಬರ್ 30 ಕೊನೆಯ ದಿನಾಂಕ. ಸೊ ನವೆಂಬರ್ ಮಾಡಿದವರಿಗೆ ಡಿಸೆಂಬರ್ 15ರಿಂದ ವ್ಯಾಲಿಡಿಟಿ ಆರಂಭ ಆಗುತ್ತೆ. ಸೊ ಹೀಗೆ ಪ್ರತಿ ಕಾರ್ಡಲ್ಲಿ ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಈ ಥರ ಬೆನಿಫಿಟ್ ಇದೆ.
ಮಣಿಪಾಲ್ ಆರೋಗ್ಯ ಕಾರ್ಡ್ದಾರರು ತಜ್ಞ ಮತ್ತು ಸೂಪರ್ ಸ್ಪೆಷಲಿಸ್ಟ್ ವೈದ್ಯರೊಂದಿಗೆ ಸಮಾಲೋಚನೆ ಶುಲ್ಕದಲ್ಲಿ ಶೇಕಡ 50ರಷ್ಟು ರಿಯಾಯಿತಿ, ರೋಗ ನಿರ್ಣಯ ಮತ್ತು ಪ್ರಯೋಗಾಲಯ ಪರೀಕ್ಷೆ ಸೇವೆಯಲ್ಲಿ ಶೇಕಡ
ಮತ್ತೆ ಯಾವ್ದಾವ್ದು ಆಸ್ಪತ್ರೆ ಕವರ್ ಆಗುತ್ತೆ ಮತ್ತೆ ಎಲ್ಲೆಲ್ಲ ಮಾಡಿಸ್ಬೋದು ಅಂತ ನನ್ನ ಕೊಲೀಗ್ ಪ್ರವೀಣ್ ಅವರು ಅದನ್ನ ವಿವರವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ.
ಸೊ ಈಗಾಗಲೇ ಸರ್ ಹೇಳಿದ ಹಾಗೆ ಕಾರ್ಡ್ನ ಈ ಡಿಸ್ಕೌಂಟ್ ಕಾರ್ಡ್ನ ಎಷ್ಟೆಷ್ಟು ಡಿಸ್ಕೌಂಟ್ ನಿಮಗೆ ಆಸ್ಪತ್ರೆಯಲ್ಲಿ ಪಡ್ಕೊಳ್ಬೋದು ಅಂತ ಈಗಾಗಲೇ ಹೇಳಿದ್ದಾರೆ.
25ರಷ್ಟು ಹಾಗೂ ರೇಡಿಯಾಲಜಿ ಹೊರರೋಗಿ ಕಾರ್ಯವಿಧಾನಗಳು ಮತ್ತು ಮಧುಮೇಹ ಪಾದದ ಆರೈಕೆಯಲ್ಲಿ ಶೇಕಡ 20ರಷ್ಟು ರಿಯಾಯಿತಿ ಸೇರಿದಂತೆ ಶೇಕಡ 100 ರಿಯಾಯಿತಿ, ಆಸ್ಪತ್ರೆಯ ಔಷಧಿಗಳ ಮೇಲೆ ಶೇಕಡ 10ರವರೆಗೆ ರಿಯಾಯಿತಿ ಮತ್ತು ಜನರಲ್ ವಾರ್ಡ್ನಲ್ಲಿ ಒಳರೋಗಿಗಳ ಬಿಲ್ಗಳಲ್ಲಿ ಶೇಕಡ 25ರಷ್ಟು ರಿಯಾಯಿತಿ ಸೌಲಭ್ಯಗಳಿವೆ ಎಂದು ಮಾಹಿತಿ ನೀಡಿದರು.
ಈ ಕಾರ್ಡ್ನ ಸೌಲಭ್ಯವನ್ನು ಯಾವ್ಯಾವ ಆಸ್ಪತ್ರೆಗಳಲ್ಲಿ ಪಡ್ಕೊಳ್ಬೋದು ಅಂತ, ಉಡುಪಿ ಜಿಲ್ಲೆಯ ಮೇನ್ ಆಗಿ ಕಸ್ತೂರ್ಬಾ ಹಾಸ್ಪಿಟಲ್ ಮಣಿಪಾಲಲ್ಲಿ, ಮತ್ತೆ ಡಾಕ್ಟರ್ TMF Rotary hospital ಕಾರ್ಕಳದಲ್ಲಿ, ಡಾಕ್ಟರ್ TMF hospital ಉಡುಪಿಯಲ್ಲಿ. ಈ ಉಡುಪಿ ಜಿಲ್ಲೆಯ ಮೂರು ಹಾಸ್ಪಿಟಲ್ಗಳಲ್ಲಿ ಈ ಕಾರ್ಡ್ನ ಸೌಲಭ್ಯವನ್ನು ಪಡ್ಕೊಳ್ಬೋದು.
ಮಣಿಪಾಲ್ ಆರೋಗ್ಯ ಕಾರ್ಡ್ ನೋಂದಣಿಗೆ ಸಾಗರದ ರವೀಂದ್ರನಾಥ್ ಆಡಿಟರ್ ಕಚೇರಿಯಲ್ಲಿನ ರಮೇಶ್ ಅವರನ್ನು ಸಂಪರ್ಕಿಸಬಹುದು ಮತ್ತು ಕೃಷಿಕ್ ಸೌಹಾರ್ದ ಬ್ಯಾಂಕ್ ಹಾಗೂ ಸೇಂಟ್ Milagres ಸೌಹಾರ್ದ, ಅಕ್ಷಯ ಸೌಹಾರ್ದ, ಆನಂದ್ಪುರದ ವಿಪ್ರ ಸೌಹಾರ್ದ ಮೊದಲಾದವುಗಳಲ್ಲಿ ನೀವು ಈ ಒಂದು ಕಾರ್ಡ್ ಅನ್ನು ಮಾಡಿಸಬಹುದು ಎಂದು ಮಾಹಿತಿ ನೀಡಿದರು.
ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವುದಾದ್ರೆ ಕಸ್ತೂರ್ಬಾ KMC hospital Attavar ಮತ್ತು KMC hospital Ambedkar circle ಮತ್ತೆ ಕುಡ್ಲ ಸಂಜೀವನಿ ಆಸ್ಪತ್ರೆ ಕಟೀಲು. ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮೂರು ಆಸ್ಪತ್ರೆಗಳಲ್ಲಿ ನೀವು ಈ ಕಾರ್ಡ್ನ ಸೌಲಭ್ಯವನ್ನು ಪಡ್ಕೊಳ್ಬೋದು. ಹಾಗೆ ಈ ಆಸ್ಪತ್ರೆಗಳಲ್ಲಿರುವ ಡೆಂಟಲ್ ಕಾಲೇಜಿನಲ್ಲಿ ಡೆಂಟಲ್ ಕಾಲೇಜಸ್ ಇದೆ. ನೀವು ಈ ಕಾರ್ಡ್ನ ಸೌಲಭ್ಯವನ್ನು ಡೆಂಟಲ್ ಟ್ರೀಟ್ಮೆಂಟ್ ಕೂಡ ನೀವು ಈ ಕಾರ್ಡ್ನ ಸೌಲಭ್ಯವನ್ನು ಪಡ್ಕೊಳ್ಬೋದು. ಹಾಗೆ ದುರ್ಗಾ ಸಂಜೀವಿನಿ ಹಾಸ್ಪಿಟಲ್ ಕಟೀಲು ಈ ಇದರಲ್ಲಿ ಕೂಡ ನೀವು ಕಾರ್ಡ್ನ ಸೌಲಭ್ಯ ಪಡ್ಕೊಳ್ಬೋದು. ಹಾಗೆ ಮಣಿಪಾಲ್ ಆಸ್ಪತ್ರೆ ಗೋವಾ, ಸೊ ಅಲ್ಲಿ ಕೂಡ ನೀವು ಈ ಕಾರ್ಡ್ನ ಸೌಲಭ್ಯವನ್ನು ಪಡ್ಕೊಳ್ಬೋದು. ಹಾಗೆ ನೀವು ಈ ಕಾರ್ಡ್ನ ಹೇಗೆ ಎನ್ರೋಲ್ ಮಾಡ್ಬೋದು ಅಂದ್ರೆ, ಸೊ ನಮ್ಮ ತಾಲೂಕು ಮತ್ತು ಹುಬ್ಳಿ ಮಟ್ಟದಲ್ಲಿ ನಮ್ದು ಪ್ರತಿನಿಧಿಗಳಿರ್ತಾರೆ. ಸೊ ಇಲ್ಲಿ ಸಾಗರಕ್ಕೆ ಬರೋದಂದ್ರೆ ರಮೇಶ್ ಅವರು ನಮ್ಮ ಪ್ರತಿನಿಧಿಯಾಗಿ ಈಗ ಸುಮಾರು ವರ್ಷದಿಂದ ಈಗ ಇದು ಮಾಡ್ತಿದ್ದಾರೆ, ಕಾರ್ಡನ್ನು ಮಾಡ್ತಿದ್ದಾರೆ. ಅಥವಾ ನೀವು ಡೈರೆಕ್ಟ್ ಆನ್ಲೈನ್ ಅಲ್ಲಿ ಕೂಡ ನೀವು ಕಾರ್ಡ್ನನ್ನು ಎನ್ರೋಲ್ ಮಾಡ್ಬೋದು. www.manipalhealthcard.com ಇಂದ ಹೋಗಿ ನೀವು ಕಾರ್ಡನ್ನು ನಿಮ್ಗೆ ಯಾವ ಬೇಕಾದ ಕಾರ್ಡನ್ನು ನೀವು ಅಲ್ಲಿ ಎನ್ರೋಲ್ ಮಾಡ್ಬೋದು. ಮತ್ತೆ ನಿಮ್ಗೆ ಏನಾದರೂ ಅದಕ್ಕಿಂತ ಏನಾದರೂ ಪುನಃ ಇನ್ಫಾರ್ಮೇಶನ್ ಬೇಕಾದ್ರೆ ನಾವು ಪ್ರೆಸ್ ಇದರಲ್ಲಿ ನಂಬರ್ ಹಾಕಿದ್ದೀವಿ, 9980854700. ಇನ್ನೊಮ್ಮೆ ಹೇಳ್ತೀನಿ, 9980854700. ಈ ನಂಬರಿಗೆ ಕಾಲ್ ಮಾಡಿ ನಿಮಗೆ ಏನಾದರೂ ಡೌಟ್ ಇದ್ರೆ ಈ ನಂಬರಲ್ಲಿ ನೀವು ಡೌಟ್ ಇದನ್ನು ಕ್ಲಿಯರ್ ಮಾಡ್ಕೊಳ್ಬೋದು.
ಇನ್ನೊಂದ್ಸಲ ಹೇಳಿ ಸರ್.
ಡಬಲ್ ಪ್ರೆಸ್ ನೋಟಲ್ಲಿ.
ಇದೆ, ಪ್ರೆಸ್ ನೋಟಲ್ಲಿ ಇದೆ, ಪ್ರೆಸ್ ನೋಟಲ್ಲಿ ಇದೆ.
ಸರಿ, ಓಕೆ.
ಸೊ ಅದಲ್ಲದೆ ನಮ್ಮಲ್ಲಿ ಕೃಷಿ ಸೌಹಾರ್ದ ಬ್ಯಾಂಕ್ ಇದೆ. ಸೊ ಅಲ್ಲಿ ಕೂಡ ಮಾಡ್ಬೋದು, ಎನ್ರೋಲ್ಮೆಂಟ್ ಮಾಡ್ಬೋದು. ಅವರು ಕಾರಣಾಂತರ ಬರಬೇಕಾಗಿತ್ತು, ಕಾರಣಾಂತರ ಬರಲಿಲ್ಲ, ಅವರು ಬೇರೆಯವರಿಗೆ ಮೀಟಿಂಗ್ ಇರೋದ್ರಿಂದ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಜೊತೆಗೆ ಸೈಂಟ್ ಮೆಲಾಗಸ್ ಕೋಆಪರೇಟಿವ್ ಬ್ಯಾಂಕ್ ಇದೆ, ಜೊತೆಗೆ ಅಕ್ಷಯ ಸೌಹಾರ್ದ ಬ್ಯಾಂಕ್ ಇದೆ. ಹೀಗೆ ಜೊತೆಗೆ ರಮೇಶ್ ಅವರು, ಹಾಗೆ 3-4 ಜನ ಕಡೆ ಇಲ್ಲಿ ಮಣಿಪಾಲ್ ಆರೋಗ್ಯ ಸಾಗರದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಜೊತೆಗೆ ಆನಂದಪುರದಲ್ಲಿ ಕೂಡ ವಿಪ್ರದಲ್ಲಿ ಬ್ರಾಂಚ್ ಇದೆ, ಆನಂದಪುರದಲ್ಲಿ, ಅಲ್ಲಿ ಕೂಡ ಮಾಡಿಸ್ಕೊಡ್ಬೋದು. ಸೊ ಹೀಗೆ ಇಷ್ಟು ಸಂಸ್ಥೆಗಳಲ್ಲಿ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡ್ಕೊಡ್ಬೋದು. ಸೊ ಕಳೆದ ವರ್ಷದಲ್ಲಿ ನಾವು ಹೇಳ್ಬೇಕಾದ್ರೆ ಸುಮಾರು 50% ಅಂದ್ರೆ ಕಾರ್ಡ್ ಮಾಡಿದ್ರೆ 50% ಜನ OPD ಆಗಿ ಬಳಸ್ಕೊಂಡಿದ್ದಾರೆ ಈ ಕಾರ್ಡನ್ನು, ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅದೇ ರೀತಿ ಒಳರೋಗಿಯಾಗಿ ಅಂದ್ರೆ IP ಆಗಿ 35% ಅಷ್ಟು ಜನ ಇದರ ಪ್ರಯೋಜನ ಪಡ್ಕೊಂಡಿದ್ದಾರೆ ಎವರೇಜ್ ಆಗಿ ಕಳೆದ ವರ್ಷ. ಸೊ ಹಾಗೆ ಪ್ರತಿ ವರ್ಷ ಕೂಡ ಇನ್ನೊಂದು ಹೇಳಿದ್ರೆ ಪ್ರತಿ ವರ್ಷ ಕೂಡ ಮೆಂಬರ್ಶಿಪ್ ಕೂಡ ಜಾಸ್ತಿ ಆಗ್ತದೆ ಅಂತ ಹೇಳಿ ನಮ್ಗೆ ಕೂಡ ಖುಷಿ.
ಸಾಗರ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯ ಸಮಗ್ರ ಮೂಲಭೂತ ಸೌಕರ್ಯಗಳ ಕಲ್ಪಿಸಲು ರಾಜ್ಯ ಸರ್ಕಾರದಿಂದ 1 ಕೋಟಿ 47 ಲಕ್ಷ ರೂಗಳು ಬಿಡುಗಡೆಯಾಗಿದ್ದು, ಪ್ರವಾಸಿ ಮಂದಿರದ ಸಮೀಪವಿರುವ ತಾಯಿ ಮಗು ಆಸ್ಪತ್ರೆಯ ಮೂಲಭೂತ ಸೌಲಭ್ಯಕ್ಕೆ 5,87,000 ರೂಗಳ ಅನುದಾನ ಬಂದಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಅವರು ಸಾಗರದ ಉಪವಿಭಾಗೀಯ ಆಸ್ಪತ್ರೆಗೆ ಬುಧವಾರ ಭೇಟಿ ನೀಡಿ ಆಸ್ಪತ್ರೆಯ ವಿವಿಧ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಎರಡೂ ಆಸ್ಪತ್ರೆಗಳಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಕ್ಕೆ ಕೊರತೆಯಾಗದಂತೆ ಗಮನ ಹರಿಸಲಾಗುತ್ತಿದೆ ಎಂದರು. ಸಾಗರ ಉಪವಿಭಾಗೀಯ ಆಸ್ಪತ್ರೆಯ ಎಲ್ಲ ವಾರ್ಡುಗಳಿಗೆ ಸೊಳ್ಳೆ ನಿಯಂತ್ರಣ ಮೆಸ್ ಅಳವಡಿಸುವ ಜೊತೆಗೆ ರೋಲಿಂಗ್ ಶಟರ್ ಮಾದರಿಯ ಕಿಟಕಿಗಳ ಬಾಗಿಲುಗಳನ್ನು ಅಳವಡಿಸಲು ಯೋಜನೆ ರೂಪಿಸಲಾಗಿದೆ. ಅಲ್ಲದೆ ಆಸ್ಪತ್ರೆಯ ಎಲ್ಲ ಬಾಗಿಲುಗಳ ಬದಲಾವಣೆ ಮಾಡಲಾಗುವುದು, ಬಾತ್ರೂಂಗಳನ್ನು ಆಧುನೀಕರಣಗೊಳಿಸಲಾಗುವುದು. ಆಸ್ಪತ್ರೆ
1 ಕೋಟಿ 47 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀವಿ.
ಇದರಲ್ಲಿ ಆಸ್ಪತ್ರೆಯ ಮೂಲ ಸೌಕರ್ಯಗಳು ಏನೇನಿದೆ ಎಲ್ಲವನ್ನ ಮಾಡಬೇಕನ್ನೋದು ನಮ್ಮ ತೀರ್ಮಾನ ಆಗಿದೆ. ಮೊದಲ ಆದ್ಯತೆ ಪಾರ್ಕು, ಆನಂತರ ಒಳಗಡೆ ಬಾತ್ರೂಮ್ಗಳೆಲ್ಲ ಹೊಸದಾಗಿ ಮಾಡಬೇಕಂತ ಆಗಿದೆ. ಎಲ್ಲ ಬಾತ್ರೂಮ್ಗಳನ್ನು ತೆಗೆದಿದ್ದೀವಿ. ಕಿಟಕಿ ಸೊಳ್ಳೆ ಬರಬಾರ್ದಂತ ರೋಲಿಂಗ್ ಶಟರ್ ಥರ ಮಾಡಿದ್ದೀವಿ. ಸೊಳ್ಳೆ ಪರದೆ, ಪ್ರತಿಯೊಂದಕ್ಕೂ ಸೊಳ್ಳೆ ಪರದೆ ಹಾಕಬೇಕು ಮತ್ತು ಪೇಂಟಿಂಗ್ಸು ಜೊತೆಗೆ ಚೇರುಗಳೆಲ್ಲ ಹೊಸದಾಗಿ ಚೇರುಗಳು ಹಾಕುವಂಥದ್ದು. ಮೂಲ ಸೌಕರ್ಯದ ಯಾವುದೇ ಕೊರತೆ ಇಲ್ಲದೆ ನೋಡಬೇಕನ್ನೋದು ನಮ್ಮ ಸರ್ಕಾರದ ಆದೇಶ. ಮಾನ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ಕಳಿಸಿಕೊಟ್ಟಿದ್ದಾರೆ, ಇಲ್ಲೂ ಕೊಟ್ಟಿದ್ದಾರೆ. 1,87,000 ಕೋಟಿ 82 ಲಕ್ಷನ ಅಲ್ಲಿ ಕೊಟ್ಟಿದ್ದಾರೆ, ಮಕ್ಕಳ ಇದಕ್ಕೆ ಬೇರೆ ಕೊಟ್ಟಿದ್ದಾರೆ. ಇವೆರಡು ಆದ್ಯತೆ ನಮ್ದು ಇಷ್ಟೇ. ಒಟ್ಟಿನಲ್ಲಿ ಚೆನ್ನಾಗಾಗಬೇಕು. ಒಟ್ಟಿನಲ್ಲಿ ಈ ಆಸ್ಪತ್ರೆ ಆವರಣದಲ್ಲಿ ಯಾರೇ ಬಂದರೂ ಸಹ ಸ್ವಚ್ಛತೆ ಇರಬೇಕನ್ನೋ ಉದ್ದೇಶದಿಂದ ಉತ್ತಮವಾದಂಥ ಪಾರ್ಕು, ಬಂದವರಿಗೆ ಕೂತ್ಕೊಳ್ಳಿಕ್ಕೆಲ್ಲ ಬೆಂಚು, ಪಾರ್ಕು ಮತ್ತು ಎಲ್ಲ ಕಡೆ ಇಂಟರ್ಲಾಕ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ಬೇಕಂತ ಇದ್ವಿ. ಅದ್ರ ಜೊತೆಗೆ KMF ಇಂದ ಒಂದು ದೊಡ್ಡ ಮಳಿಗೆ ಮಾಡ್ತಾ ಇದ್ದೀವಿ. ಈಗ KMF ಇಂದ ಒಂದು ದೊಡ್ಡ ಮಳಿಗೆಯನ್ನು ಸಹ ಆ ಕಾರ್ನರಲ್ಲಿ ಮಾಡಲಿಕ್ಕೆ ಅದಕ್ಕೂ ಒಂದು ಆದೇಶ ಮಾಡಿದ್ದೀವಿ.
ಹಾಲಿನ ಪಾರ್ಲರ್.
ಹೌದು, ಒಳ್ಳೆ ಇದು ಮಾಡ್ತಾ ಇದ್ದೀವಿ. ಅದನ್ನು ಗುಣಮಟ್ಟದ ಒಂದು ಕ್ವಾಲಿಟಿಯಾಗಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅಂದರೆ ಬಂದವರಿಗೆ ಬಾದಾಮಿ, ಬಿಸಿ ಬಾದಾಮಿ ಹಾಲು, ಬೇರೆ ಬೇರೆ ವಸ್ತುಗಳನ್ನು, ನಂದಿನಿ ಪ್ರಾಡಕ್ಟು ಎಲ್ಲ ಕೊಡಲಿಕ್ಕೆ ಈಗ ಅದರಲ್ಲೂ ಬ್ರೆಡ್ ಗಿಡ್ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಸಹ ಹೋಗ್ಲಿ, ಸೇಲ್ ಆಗಲಿ ಅಂತೇಳಿ ಈ ಥರ ಮಾಡ್ತಾ ಇದ್ದೀವಿ. ಎಲ್ಲ ಕೆಲವು ರಿಪೇರಿಗಳಾಗುವಂಥದ್ದೆಲ್ಲ ಎಲ್ಲ ರಿಪೇರಿ ರೆಡಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಆಸ್ಪತ್ರೆಗೆ ಯಾವುದೇ ಸೌಕರ್ಯ ಕೊರತೆ ಇಲ್ಲದೆ ನೋಡ್ಕೊಳ್ಳೋ ಜವಾಬ್ದಾರಿಯನ್ನು ಮಾಡಿದ್ದೀವಿ.
ದೇಶದ ಆದಾಯ ತೆರಿಗೆ ನೀತಿ ನಿಯಮಗಳ ಕುರಿತು ಪ್ರತಿಯೊಬ್ಬ ನಾಗರಿಕರು ಅರಿತು ತೆರಿಗೆ ಪಾವತಿಸುವ ಮೂಲಕ ಕಾನೂನಿನ ಚೌಕಟ್ಟಿನಲ್ಲಿ ಗೌರವದ ಜೀವನ ನಿರ್ವಹಿಸಬೇಕು ಎಂದು ಸರ್ಕಾರದ ಆಶಯವಾಗಿದೆ ಎಂದು ಆದಾಯ ತೆರಿಗೆ ಇಲಾಖೆಯ ಶಿವಮೊಗ್ಗದ ಹಿರಿಯ ಅಧಿಕಾರಿ ವಾಗೀಶ್ ಎಚ್.ಸಿ ಹೇಳಿದರು. ಅವರು ಆದಾಯ ತೆರಿಗೆ ಇಲಾಖೆಯಿಂದ ಸಾಗರದ ಶ್ರೀ ಶಾರದಾಂಬ ಸಭಾ ಭವನದಲ್ಲಿ ತೆರಿಗೆ ಕಾಯ್ದೆಯಲ್ಲಿ ಹೊಸದಾಗಿ ತಿದ್ದುಪಡಿಯಾಗಿರುವ ಅಂಶಗಳ ಕುರಿತು ಅರಿವು ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ತೆರಿಗೆಯನ್ನು ಶ್ರೀಮಂತರು ಮಾತ್ರ ಪಾವತಿಸುವುದು ಎಂಬ ಅನಿಸಿಕೆ ಸರಿಯಲ್ಲ. ಸಣ್ಣ ಉದ್ಯಮಿಗಳಿಗೂ ಸಣ್ಣ ವ್ಯಾಪಾರಿಗಳಿಗೂ ತೆರಿಗೆ ಇಲಾಖೆ ರಿಟರ್ನ್ ಫೈಲ್ ಮಾಡಲು ಉತ್ತಮ ಅವಕಾಶವಿದೆ. ಸಣ್ಣ ಆದಾಯದ ವ್ಯಕ್ತಿಗಳಿಗೆ ತೆರಿಗೆ ವಿನಾಯಿತಿ ಲಾಭ ದೊರೆಯುತ್ತದೆ. ತೆರಿಗೆ ಚೌಕಟ್ಟಿನಲ್ಲಿ ವಹಿವಾಟು ನಡೆಸುವುದರಿಂದ ಕಾನೂನುಬದ್ಧ ಆದಾಯ ಜೊತೆಗೆ ನಿಮ್ಮ ಆಸ್ತಿ ಪಾಸ್ತಿಗಳು ಕಾನೂನುಬದ್ಧವಾಗುತ್ತವೆ ಎಂಬ ಮಾಹಿತಿ ನೀಡಿದರು. ಸರ್ಕಾರ ಸಾರ್ವಜನಿಕರ ಹಿತದೃಷ್ಟಿಯಿಂದ ತೆರಿಗೆ ಕಾಯ್ದೆಗಳಿಗೆ ಹಲವು ತಿದ್ದುಪಡಿ ಮೂಲಕ ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಪೂರಕ ಬದಲಾವಣೆಯನ್ನು ಮಾಡಲಾಗಿದೆ. ತೆರಿಗೆ ಕುರಿತು ಶ್ರೀಸಾಮಾನ್ಯರು ಪ್ರಾಥಮಿಕ ಮಾಹಿತಿಯನ್ನು ಅರಿತುಕೊಳ್ಳಲಿ ಎಂಬ ಉದ್ದೇಶದಿಂದ ಸರ್ಕಾರದ ನಿರ್ದೇಶನದ ಮೇರೆಗೆ ಇಂತಹ ಕಾರ್ಯಾಗಾರಗಳ ಮೂಲಕ ಜನರಲ್ಲಿಗೆ ಇಲಾಖೆ ಆಗಮಿಸುತ್ತಿದೆ ಎಂದರು. ತೆರಿಗೆ ಇಲಾಖೆಯ ಇನ್ನೊಬ್ಬರು ಹಿರಿಯ ಅಧಿಕಾರಿ ಭಾಸ್ಕರ್ ರಾವ್ ಮಾತನಾಡಿ, ಅಕ್ರಮ ವಹಿವಾಟುಗಳಿಗೆ ಕಡಿವಾಣ ಹಾಕಲು ಮತ್ತು ಭಯೋತ್ಪಾದಕರು ಹಾಗೂ ಮೊದಲಾದವರುಗಳಿಗೆ ಆರ್ಥಿಕ ಅನುಕೂಲವಾಗದಂತೆ ತಡೆಯುವ ಉದ್ದೇಶದಿಂದ ನೋಟ್ ಬ್ಯಾನ್ ಮಾಡಲಾಯಿತು. ನೋಟ್ ಬ್ಯಾನ್ ಕ್ರಮದಿಂದ ತೆರಿಗೆ ಸುಧಾರಣೆಯಲ್ಲಿ ಮಹತ್ವದ ಉಪಯೋಗವಾಗಿದೆ ಎಂದು ಮಾಹಿತಿ ನೀಡಿದರು.
ಅದು ಸರ್ಕಾರದ ಉದ್ದೇಶ.
ಸೊ ಹೆಚ್ಚಿನ ಮುಖದಲ್ಲಿ ನೋಡ್ಕೊಳ್ಳೋದನ್ನ ಅವಾಯ್ಡ್ ಮಾಡ್ಬೇಕು ಸರ್ಕ್ಯುಲೇಷನ್ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಸಾಕಷ್ಟು ಎನ್ಕರೇಜ್ಮೆಂಟ್ ಮೆಷರ್ಗಳು ತಂದಿದೆ ಡಿಜಿಟಲ್ ಎಕಾನಮಿಗೆ. ಅದೇ ರೀತಿ ಆದಾಯ ತೆರಿಗೆ ಈ ಕಾನೂನಿನ ಅನ್ವಯ ಕೂಡ ನಿಮಗೆ ಸಾಕಷ್ಟು ಎನ್ಕರೇಜ್ಮೆಂಟ್ ಇದೆ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಗೆ. ಅದೇ ರೀತಿ ಕ್ಯಾಶ್.
ನಾವು ಪ್ರತಿ ವರ್ಷ ನಮ್ಮ ತೆರಿಗೆದಾರರ ಬಳಿ ಹೋಗಿ ನಮ್ಮ ಇಲಾಖೆಯ ಕಾರ್ಯವೈಖರಿ ಮತ್ತು ತಿದ್ದುಪಡಿಗಳ ಬಗ್ಗೆ ಮಾಹಿತಿ ನೀಡೋದು ಒಂದು ಉದ್ದೇಶ. ಸೊ ಲಾಸ್ಟ್ ಇಯರ್ ಕೂಡ ನಾವು ನಮ್ಮ ಪಟ್ಟಣದ ಹಲವು ಶಾಲೆ ಮತ್ತು ಕಾಲೇಜಿಗೆ ಭೇಟಿ ಕೊಟ್ಟು ಮಕ್ಕಳಿಗೆ, ಅಂದರೆ ಇಂದಿನ ಮಕ್ಕಳಿಗೆ ನಾಳೆ ಪ್ರಜೆಗಳು ಅಂತ ಹೇಳಿ ನಾವು ಲಾಸ್ಟ್ ಇಯರ್.
ಕಾನೂನು ಬಾಹಿರ ಕೃತ್ಯಗಳಲ್ಲಿ ಪ್ರಕರಣ ದಾಖಲಾಗಿರುವ ಸುಮಾರು 96 ಜನ ಸಾಗರ ತಾಲೂಕಿನಲ್ಲಿ ಇರುವುದರಿಂದ ಈ ಹಬ್ಬಗಳ ಎದುರಿನಲ್ಲಿ ಯಾವುದೇ ಗಲಾಟೆಗಳು, ಗೌಜಿಗಳು ಆಗಬಾರದು ಎಂಬ ಕಾರಣದಿಂದ ಸಾಗರದ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ಸರ್ಕಾರದ ಆದೇಶ ಹಾಗೂ ನಿಯಮಗಳಂತೆ ಈ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ದಾಖಲಾಗಿರುವ ಪ್ರಕರಣಗಳನ್ನು ಆಧರಿಸಿ ಕೆಲವು ವ್ಯಕ್ತಿಗಳನ್ನು ಕರೆಸಿ ಅವರಿಗೆ ಖಡಕ್ ನಿರ್ದೇಶನಗಳನ್ನು ನೀಡಿದ್ದಾರೆ. ಯಾವುದೇ ರೀತಿಯ ಗಲಾಟೆ ಆಗದಂತೆ ಮತ್ತು ಗಲಾಟೆಗಳು ನಡೆಯುವ ಸ್ಥಳದಲ್ಲಿ ನೀವುಗಳು ಇರಬಾರದು. ನಿಮಗೆ ಇದನ್ನು ಗೌರವಯುತವಾಗಿ ನಾವು ತಿಳಿಸುತ್ತಿದ್ದೇವೆ. ಕರೆದ ತಕ್ಷಣ ಇಂತಹ ಒಂದು ಕಾರ್ಯಕ್ಕೆ ತಾವು ಆಗಮಿಸಿರುವುದರಿಂದ ತಮಗೆ ಕೆಲವು ಎಚ್ಚರಿಕೆಗಳು ಹಾಗೂ ನಿರ್ದೇಶಗಳನ್ನು ನೀಡುತ್ತಿದ್ದೇವೆ. ಈ ಒಂದು ಕರೆಗೆ ಆಗಮಿಸಿದ ಇನ್ನೂ ಕೆಲವು ಅಪರಾಧಿ ಕೃತ್ಯಗಳಲ್ಲಿ ಭಾಗಿಯಾಗಿರುವ ವ್ಯಕ್ತಿಗಳಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಲು ನಾವು ಕ್ರಮ ವಹಿಸುತ್ತೇವೆ ಎಂದರು. ಅಲ್ಲದೆ ನಿಮ್ಮನ್ನು ನಾವು ರೌಡಿಗಳು ಎಂದು ಕರೆಯುವುದಿಲ್ಲ. ನೀವು ಸಮಾಜದಲ್ಲಿ ಗೌರವದಿಂದ ಬದುಕಬೇಕು ಮತ್ತು ಪರಿವರ್ತನೆಯನ್ನು ಹೊಂದಬೇಕು. ಕಳೆದ 3 ವರ್ಷಗಳಲ್ಲಿ ಯಾವುದೇ ಪ್ರಕರಣಗಳಲ್ಲಿ ದಾಖಲಾಗದೆ ಇರುವ ನಿಮ್ಮ ನಡವಳಿಕೆಯನ್ನು ಗುರುತಿಸಿ ನಿಮ್ಮನ್ನು ನಾವು ಈ ಪಟ್ಟಿಯಿಂದ ಬಿಡುಗಡೆಗೊಳಿಸಲು ನಾವು ಶಿಫಾರಸು ಮಾಡಲಾಗುವುದು ಎಂದು ಮಾಹಿತಿ ನೀಡಿದರು.
ಪೊಲೀಸ್ನಲ್ಲಿ ಆಕಸ್ಮಿಕವಾಗಿ ಸೇರಿಕೊಂಡು ಏನು ಮಾಡದೇ ಇದ್ದಂಥವ್ರು, ಕಾನೂನಿಗೆ ಭಯಪಡುವವರನ್ನೇ ನಾವೇನಾದರೂ ಪೊಲೀಸ್ ಸ್ಟೇಷನ್ ಹತ್ರ ಅಥವಾ ಬನ್ನಿ ಅಂದರೆ ಅವರೇ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದರೆ ಏನು ನಿಜವಾದಂಥ ರೌಡಿ ಪ್ರವೃತ್ತಿ ಇದ್ದವರು ಸಾಮಾನ್ಯವಾಗಿ ಪೊಲೀಸ್ ಮಾತಿಗೆ ಬೆಲೆ ಕೊಡ್ತಾರೆ, ಅಲ್ಲಿದ್ದೀನಿ ಅಲ್ಲಿದ್ದೀನಿ ಇಲ್ಲಿ ಅಂತ ಸುಳ್ಳು ಹೇಳ್ತಾರೆ. ಆದರೆ ನಾವು ಅವ್ರನ್ನ ಕರೆದು ಏನು ಪರೇಡ್ ಬಿರೇಡ್ ಅಂತ ಮಾಡೋದಿಲ್ಲ, ಬಟ್ ಅವರಿಗೆ ಒಂದು ಸೂಚನೆ ಕೊಡ್ತೀವಿ. ಸೂಚನೆ ಅಂತ ಹೇಳಿದ್ರೆ ಕಾನೂನಾತ್ಮಕವಾಗಿ ಏನಿದೆ, ನೀವು ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳ್ತೀವಿ. ಬಟ್ ಯಾರು ಪದೇ ಪದೇ ಮಾಡ್ತಾ ಇದ್ದು ಪ್ರಾಬ್ಲಮ್ ಮಾಡ್ತಾ ಇದ್ದಾರಲ್ಲ, ಈಗಾಗಲೇ ಅವ್ರ ಮೇಲೆ 107 ಆಗಿದೆ, 110 ಅನ್ನು ಮಾಡ್ತಾ ಇದ್ದೀವಿ. 107 ಶಾಂತಿ ಭಂಗದ ಕುರಿತಾಗಿ ಚಿಕ್ಕದಾಗಿರ್ತದೆ, ಈಗಾಗಲೇ ಪ್ರತಿಯೊಬ್ಬರ ಮೇಲೆ ಆಗಿದೆ. ಯಾರು ಪೊಲೀಸಿಗೆ ಜಗಳ ಎಳೆದು ಸುಳ್ಳು ಹೇಳೋದು ಅಥವಾ ಜನ ಸೇರದಲ್ಲಿ ಗಲಾಟೆಗಳಿಗೆ ಪ್ರಚೋದನೆ ಮಾಡೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆಯಿಂದ ಹಣ ಮಾಡಿಕೊಂಡು ಆ ಹಣವನ್ನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಬಳಸ್ತಾ ಇದ್ದಂಥವ್ರು ಈಗ ಐಡೆಂಟಿಫೈ ಮಾಡಿದ್ದೀವಿ. ಈಗಾಗಲೇ ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ 10 ಮಂದಿನ ಐಡೆಂಟಿಫೈ ಮಾಡಿ ಅವ್ರನ್ನ 110 ಮಾಡಿದ್ದೀವಿ. ಅಂದರೆ 3 ವರ್ಷದವರೆಗೆ ಅವರು ಸದ್ವರ್ತನೆಗೆ ಕೊಡಬೇಕು. ಇಲ್ಲಿ ಶಾಂತಿ ಪಾಲನೆಯಾಗಿ ಸದ್ವರ್ತನೆಯಿಂದ ನಾನು ಯಾವುದೇ ರೀತಿಯಿಂದ ವರ್ತನೆಯನ್ನು ಸುಧಾರಿಸ್ಕೊಳ್ತೀನಿ, ಯಾವುದೇ ರೀತಿ ದೊಂಬೆಗೆ ಹೋಗುವುದಿಲ್ಲ, ಇನ್ನೊಬ್ಬರ ಜಗಳಾಡೋದಿಲ್ಲ ಅನ್ನೋದನ್ನು ಬರ್ಕೊಡ್ಬೇಕಾಗ್ತದೆ. ಸೊ ಅವರು ಇವತ್ತು ಯಾರೂ ಬಂದಿಲ್ಲ. ಇದರ ಅರ್ಥ ಏನಂದ್ರೆ ಹೇಳಿದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಸೊಕ್ಕಿದೆ ಅಂತ ಅರ್ಥ ಆಯ್ತು. ಅಂದರೆ ಕಾನೂನು ಮೇಲೆ ಇನ್ನೂ ಭಯ ಪಡಬೇಕಂದ್ರೆ ಹೇಗೂ ಈಗ ನಮ್ಮ ದಂಡಾಧಿಕಾರಿಗಳ ಹತ್ರ ಈಗಾಗಲೇ ಮಾಹಿತಿ ಕಳಿಸಿದ್ದೀನಿ. ನಮ್ಮ ತಹಶೀಲ್ದಾರ್ ಅವರು, AC ಅವರು ಅದಕ್ಕೆ ಕ್ರಮ ತಗೊಳ್ತಾರೆ. ಒಮ್ಮೆ ಬಾಂಡ್ ಆದಮೇಲೆ ಇನ್ ಕೇಸ್ ಅವರು ಬಾಂಡ್ ವೈಲೇಷನ್ ಮಾಡಿದ್ರೆ ಅವರುಗಳು ಸುಮಾರು 1 ಲಕ್ಷ ಅಥವಾ ಬಾಂಡ್ ಎಷ್ಟಿದೆ 1 ಲಕ್ಷ ತನಕ ಕೊಡಬೇಕು. ಬಾಂಡ್ ಕೊಡಲಿಕ್ಕಾಗದೇ ಇದ್ದರೆ ಆ ಬಾಂಡ್ ಪೀರಿಯಡ್ ತನಕ ಅವರು ಜೈಲು ವಾಸದಲ್ಲಿ ಇರಬೇಕಾಗ್ತದೆ. ಇದನ್ನು ಈ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮರ್ಯಾದೆಯಿಂದ ಅವರು ಪೊಲೀಸರು ಹೇಳುವಂಥ ನಿರ್ದೇಶನಗಳಿಗೆ ಬೆಲೆ ಕೊಡಬೇಕು. ದೊಂಬಿ ಸಮಸ್ಯೆಗಳಾಗ್ತಾ ಇದ್ದಲ್ಲಿ ಈಗಾಗಲೇ ಹೆಸರುಗಳಿರುತ್ತದೆ, ಆದಷ್ಟು ಮಟ್ಟಿಗೆ ಅಲ್ಲಿಂದ ಹೋಗ್ಬೇಕು. ಯಾಕಂದರೆ ಅನ್ಲಾಫುಲ್ ಅಸೆಂಬ್ಲಿ ಅನ್ನೋದು ಹಿಂದಿನ IPC section 149 ಇರ್ಬೋದು ಅಥವಾ ಇದ್ರ ಪ್ರಕಾರ BNS ಪ್ರಕಾರ ಹೇಳ್ಬೇಕಂದ್ರೆ ಎಲ್ಲಿ ಗಲಾಟೆ ಆಗ್ತಾ ಇದೆ ಅಲ್ಲಿ ಇರಬಾರ್ದು. ಒಂದ್ಸರಿ ಪೊಲೀಸ್ ಚದುರಿ ಹೋಗಿ ಅಂದಮೇಲೆ ಫಸ್ಟ್ ಹೋಗಬೇಕು. ಮುಖ್ಯವಾಗಿ ಹಳೆ ಹಿಸ್ಟ್ರಿ ಇದ್ದವರು ಅಲ್ಲಿ ಇರಲೇಬಾರ್ದು. ಇದು ನಾವು ಅವರಿಗೆ ಕೊಡುವಂಥ ಖಡಕ್ ಎಚ್ಚರಿಕೆ.
ಮಾಹಿತಿ ಕೊಟ್ಟರೆ ಮಾಧ್ಯಮ ಮಾಹಿತಿ ಕೊಟ್ಟರೆ ಪೊಲೀಸ್ ಮಾಹಿತಿ ಕೊಟ್ಟರೆ ಯಾಕೆ?
ಎಲ್ಲರಿಗೂ ಒಂದೇ ರೀತಿ, ನೀವು ಎಷ್ಟು ದೊಡ್ಡವನಿರಲಿ ಏನೇ ಇರಲಿ, ರೌಡಿ ರೌಡಿನೇ. ರೌಡಿದಲ್ಲಿ ಬಂದವರಿಗೆ ಏನಲ್ಲ, ಆಚೆ ಬಾ, ಯಾರು ಬಂದಿಲ್ಲ ಅವ್ರಿಗೆಲ್ಲ ಇದು ಫೋನ್ ಮಾಡಿದ್ರಾ? ಹೆಸರೆಲ್ಲ ತಗೊಂಡಿದ್ರ?
ಎಲ್ಲರೂ ತಗೊಂಡಿವಿ.